Davanagere ಜಿಲ್ಲೆಯ harihara ತಾಲೂಕಿನ ದೇವರಬೆಳಕೆರೆ ಗ್ರಾಮದಲ್ಲಿಂದು ಉಚಿತವಾಗಿ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ದೇವರಬೆಳಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಶಂಕರ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ, ಶಂಕರ ದೃಷ್ಟಿ ಕೇಂದ್ರ ಹೊನ್ನಾಳಿ, ನಾಗರಸನಹಳ್ಳಿ ವೀರೇಶ್ ಎನ್ಪಿ ದೇವರಬೆಳಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ davanagere ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ ಹಾಗೂ harihara ಮಾಜಿ ಶಾಸಕ HS Shivashankar ಚಾಲನೆ ನೀಡಿದರಲ್ಲದೆ ಗ್ರಾಮೀಣ ಭಾಗದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮದ ಜನರು ಇಂತಹ ಉಚಿತ ಶಿಬಿರಗಳ ಸದುಪಯೋಗ ಪಡೆದುಕೊಳ್ಳುವಂತೆ ಕಿವಿಮಾತು ಹೇಳಿದರು. ಉಚಿತ ನೇತ್ರ ತಪಾಸಣಾ ಶಿಬಿರದಲ್ಲಿ ದೇವರಬೆಳಕೆರೆ, ಕುಡಿಬೆಳಕೆರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ನೂರಾರು ಜನರು ಆಗಮಿಸಿ ನೇತ್ರ ತಪಾಸಣೆ ಮಾಡಿಕೊಂಡಿದ್ದರಲ್ಲದೆ ಬಿಪಿ, ಶುಗರ್ ಸೇರಿದಂತೆ ವಿವಿಧ ಪರೀಕ್ಷೆ ಮಾಡಿಸಿಕೊಂಡರು.
ಮತ್ತು ಶ್ರೀಯುತ ನಾಗರಸನಹಳ್ಳಿ ವೀರೇಶ್ NP ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಬೃಹತ್ ಮಟ್ಟದ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ವಿ. ಇದು ಮೂರನೇ ಕ್ಯಾಂಪು. ನಮ್ಮ ದೇವರಬೆಳಕೆರೆಯಲ್ಲಿ ದೊಡ್ಡ ಮಟ್ಟದಾಗಿ ನಮ್ಮ ಮೂರನೇ ಕ್ಯಾಂಪ್ ನಡೆದಿದೆ. ಭಾಳ ಹಲವಾರು ನಾವು ಎರಡನೇ ಕ್ಯಾಂಪ್ ಮಾಡಿದಾಗ ಒಂದು 50 ಜನ ಆಪ್ರೇಷನಿಗೆ ಕಳಿಸಿದ್ದೆ. ಈ ಮಟ್ಟದಾಗ ದೊಡ್ಡ ಮಟ್ಟದಾಗ ಮೂರನೇ ಕ್ಯಾಂಪ್ ನಡೀತಾ ಇದೆ. ಭಾಳ ಖುಷಿ ಆಗ್ತದೆ. ನಮ್ಮ ಎಲ್ಲ ಬಡ ಜನತೆಗೆ ಭಾಳ ಅನುಕೂಲ ಆಗ್ತದೆ. ನಮ್ಮ ಕೆಲ ಕಡು ಬಡವರು ಇರ್ತಾರೆ, ಅವ್ರಿಗೆ ಕೂಡ ಭಾಳ ಅನುಕೂಲ ಆಗ್ತೈತೆ ಅಂತ ಹೇಳ್ತಾ ಫ್ರೀಯಾಗಿ ಆಪ್ರೇಷನ್ ಮಾಡಿಸ್ಕೊಂಡು ಅವರೇ ಒಂದು ರೂಪಾಯಿ ಇಲ್ಲ, ಒಂದು ರೂಪಾಯಿ ಖರ್ಚಿಲ್ಲದೆ ಊಟ ವಸತಿ ಎಲ್ಲ ಫ್ರೀ ಕೊಡ್ತಾ ಶಂಕರ್ ಕಣ್ಣಿನ ಆಸ್ಪತ್ರೆಯವರು ಇಲ್ಲಿಗೆ ಬಸ್ ಕರ್ಕೊಂಡು ಬಂದು ಅವ್ರನ್ನ ಪೇಷೆಂಟ್ಗಳನ್ನ ಕರ್ಕೊಂಡು ಹೋಗಿ ಅಲ್ಲಿಗೆ ಆಪ್ರೇಷನ್ ಮಾಡಿಸ್ಕೊಂಬಂದು ಇದೇ ದೇವ್ರ ಬೆಳಕೇರಿಗೆ ಬಂದು ಇಳಿಸ್ತಾರೆ. ಅದರಂತ ನಮ್ಮ ಮಾಡ್ತಿರೋ ನಾವು ಸೇವೆ ಮಾಡ್ತಿರೋದಂಥ ದೊಡ್ಡ ಸೇವೆ ಯಾವುದಿಲ್ಲ ಅಂತಂದು ಹೇಳಕ್ಕೆ ಇಷ್ಟಪಡ್ತೇನೆ. ಭಾಳ ರೆಸ್ಪಾನ್ಸ್ ಸರ್. ಯಾಕಂದರೆ ಕಣ್ಣು ಅಂದರೆ ಎಲ್ಲರಿಗೂ ಮುಖ್ಯವಾದದ್ದೇ ಕಣ್ಣನ್ನು. ಯಾಕಂದರೆ ಈ ಕಣ್ಣಿನ ವಯಸ್ಸಾದಂತೆ ಪೊರೆಗಳು ಬರ್ತಾ ಇರುತ್ತೆ. ಹಂಗಾಗಿ ಭಾಳ ಬಡ ಜನತೆಗೆ ಭಾಳ ಅನುಕೂಲ ಐತೆ ಅಂತ ಹೇಳ್ತಾ ಭಾಳ ಬಡ ಜನತೆಗೆ ಅನುಕೂಲ ಆಗಿದೆ. ಯಾಕಂದರೆ ಅವರಲ್ಲಿ ಹಣಕಾಸಿನ ಕೊರತೆ ಇರುತ್ತೆ, ಭಾಳ ತೊಂದರೆಗೆ ಈಡಿರ್ತಾರೆ. ಹಂಗಾಗಿ ಬಡವರು ಬಂದು ಆಲ್ಮೋಸ್ಟ್ ಈ ಕ್ಯಾಂಪ್ಗಳಿಗೆ ಬಡ ಜನತೆಗಳನ್ನೇ ಬರ್ತಾಯಿದೆ. ಹಂಗಾಗಿ ಭಾಳ ಸದುಪಯೋಗವನ್ನು ಪಡ್ಕೊಂಡು ಭಾಳ ಅನುಕೂಲ ಆಗಿದೆ ಅಂತಂದು ಹೇಳ್ತದೆ ಸರ್. ಈಗ ಪರೀಕ್ಷೆಯಲ್ಲಿ ಈಗ ಎಂಟ್ರಿ ಮಾಡ್ಕೊಂಡಿದ್ದರು ಒಂದು 200 ಮೇಲೆ ಎಂಟ್ರಿ ಮಾಡ್ಕೊಂಡಿದ್ದಾರೆ. ಈಗ ಆಪ್ರೇಷನಿಗೆ ಫಿಟ್ ಮಾಡಿದ್ರು ಚೆಕಪ್ ಮಾಡಿ ಅವು ಪೊರೆ ಯಾರಿದಾವು, ಅವರು ಏನು ಸಮಸ್ಯೆ ಅದ ಏನನ್ನೋದು ಲಾಸ್ಟ್ BP sugar check ಮಾಡಿ ಅವರು ಏನದಾವು ಫೈನಲ್ ಫಿಟ್ ಮಾಡಿ ಮೇಲೆ ಲಾಸ್ಟಿಗೆ ಆಪ್ರೇಷನಿಗೆ ಫಿಟ್ ಮಾಡ್ತಾರೆ. ಕಣ್ಣಿನ ತಪಾಸಣೆ, ಓನ್ಲಿ ಕಣ್ಣಿನ ತಪಾಸಣೆ ಮತ್ತು ಅದಕ್ಕೆ ಶಸ್ತ್ರಚಿಕಿತ್ಸೆ ಶಿಬಿರ, ಅದಕ್ಕೆ ಆಪ್ರೇಷನ್ ಕೂಡ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಫ್ರೀ ಸರ್, ಒಂದು ರೂಪಾಯಿ ಇಲ್ಲ. ಅವರಿಗೆಲ್ಲ ಊಟನೂ ಕೂಡ ಫ್ರೀನೇ. ಅವ್ರದ್ದೇ ಬಸ್ ಬರುತ್ತೆ, ಶಿವಮೊಗ್ಗದ ಬಸ್ ಬಂದು ಈ ಪಾಯಿಂಟಿಗೆ ಬಂದು ಬಸ್ ಬಂದು ಆ ರೋಗಿಗಳನ್ನು ಕರ್ಕೊಂಡು ಹೋಗಿ ಪೇಷಂಟನ್ನು ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡು ಇಲ್ಲಿಗೆ ಬಂದು ಆ ದೇವ್ರ ಬೆಳಕೇರಿ ಪಾಯಿಂಟಿಗೆ ಬಂದು ಬಿಡೋ ಜವಾಬ್ದಾರಿ ಆ ಶಂಕರ ಹಾಸ್ಪಿಟ್ಲಿದ್ದು ಇರುತ್ತೆ ಸರ್. ಆ ಶಿವಮೊಗ್ಗ ಇದೆ ಸರ್, bengaluru ಇದೆ, ಹೊರ ಔಟ್ ಆಫ್ ಸ್ಟೇಟ್ನಲ್ಲಿದೆ. ಭಾಳ ಅತ್ಯಂತ ಬಡವ್ರಿಗೆ ಒಳ್ಳೆ ಸೇವೆಯನ್ನು ಮಾಡ್ತಾಯಿದೆ ಸರ್. ನಿಯರ್ ಅಂತಂದರೆ ನಮ್ಮ ಈಗ davanagere ಅಂದರೆ ನಮ್ಮ harihara ಇದೆ. harihara ಭಾಗದಲ್ಲಿ ಎಲ್ಲಿ ಇದು ನೋಡ್ರಿ, ಇದು ಈ ಪಾಯಿಂಟ್ ಹೇಳ್ಬೇಕಿತ್ತು.
harihara ಭಾಗದಲ್ಲಿ ಈ ಒಂದು 6 ತಿಂಗಳದಂತೆ ಎಲ್ಲಿ ಕ್ಯಾಂಪ್ ಹಾಕಿಲ್ಲ. ಅದನ್ನು ನಾನು harihara ತಾಲೂಕಿನಂತೆ ಒಂದು ಸ್ವಲ್ಪ ಹಿಂದೆ ಇಟ್ಟು ಭಾಳ ಕಡಿಮೆ ಇದಿತ್ತು. ಅಂಥದ್ರಲ್ಲಿ harihara ತಾಲೂಕಿನಲ್ಲಿ ನಾನು ದೇವ್ರ ಬೆಳಕೆರೆ ಕ್ಯಾಂಪ್ ತಂದು ಹಾಕ್ಸಿ ಭಾಳ ಖುಷಿ ಆಕತ್ತೆ. ಯಾಕೆ ಬಡ ಜನತೆಯಿಂದ ಕಾಯ್ತಾ ಇದ್ದಾರೆ. ಶಂಕರ್ ಕಣ್ಣಿನ ಆಸ್ಪತ್ರೆ ಅಂತಂದರೆ ಅದು ಫ್ರೀ ಮಾಡ್ತಾ ಇದ್ದಾರೆ ಅಂದ್ರೆ ಆಪ್ರೇಷನ್ ಬಡ ಜನತೆ ಎಲ್ಲ ಕಾಯ್ತಾ ಇತ್ತು. ಆ ದೇವ್ರ ಬೆಳಕೆರೆ ಕ್ಯಾಂಪ್ ಹಾಕ್ಸಿದೆ. ಹಂಗಾಗಿ ಭಾಳ ಜನ ನೀವೇ ನೋಡ್ತಾ ಇರ್ಬೋದು, ಜನತೆ ಒಳಗೆ ಭಾಳ ರಶ್ಶು. ಆದ್ರೂ ಜನ ಬಂದು ಆಪ್ರೇಷನ್ ಮಾಡಿಸ್ಕೊಂಡು ಇವತ್ತೇ ಆಲ್ಮೋಸ್ಟ್ ನಾನು ಇವತ್ತೇ ಬಸ್ ತರಿಸೋ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಆಪ್ರೇಷನ್ ಮಾಡಿಸ್ಕೊಂಬಂದು ಎಲ್ಲ ಬಡ ಜನತೆಗೆ ಅನುಕೂಲ ಆಗಲಿ ಅಂತಂದು ಈ ಮುಖಾಂತರ ನಾನು ತಿಳಿಸ್ತೇನೆ ಸರ್.
ಇವತ್ತು ನಮ್ಮೂರು ದೇವ್ರ ಬೆಳಕೆರೆ, harihara ತಾಲೂಕು ದೇವ್ರ ಬೆಳಕೆರೆಯಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆ, ಅದರಲ್ಲೂ ವಿಶೇಷವಾಗಿ ಕಣ್ಣಿನ ಒಂದು ಪೊರೆಯನ್ನು ತೆಗಿತಕ್ಕಂಥದ್ದು ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಈ ದಿನದ ಕಾರ್ಯಕ್ರಮ. ಪ್ರತಿ ಸರಿ ಇವನು ಈ ಹುಡುಗ ನಮ್ಮ youth icon, Devarabelakere youth icon ಅಂಥೇಳಿ ಇವನೇನು ಹೇಳ್ತಾರಲ್ಲ, ಇವನು ಯಾವಾಗಲೂ ತಾನು ಸ್ವಂತ ಮಾಡ್ತಿದ್ದ. ಈ ಸರಿ ಸಂಬಂಧಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳು ಅಂದರೆ MLAಗಳು ಮತ್ತು ಗುರುಗಳು ಅವರೆಲ್ಲರನ್ನೂ ಕರೆಸಿಬಿಟ್ಟು ಅವರ ಒಂದು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿ ಊರಿನ ಪ್ರಮುಖರನ್ನ, ಸಾರ್ವಜನಿಕರನ್ನ, ಮುಖಂಡರನ್ನ ಎಲ್ಲರನ್ನೂ ಕರೆಸ್ಕೊಂಡು ವಿಶೇಷವಾಗಿ ಇವತ್ತಿನ ಒಂದು ಕಾರ್ಯಕ್ರಮ ನಡೆದಿದೆ. ಈಗಾಗಲೇ 2 ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದರು. ಹಾಗಾಗಿ ನಾನು ಈ ಸರಿ ಕಾರ್ಯಕ್ರಮದಲ್ಲಿ ಜನ ಬರೋದಿಲ್ಲ, ಯಾಕೆ ಮಾಡೋಕೆ ಹೋಗ್ತೀಯೋ ಬ್ಯಾಡ ಬಿಡೋ ಅಂತ ಅಂದೆ. ಆದ್ರೂ ಅವರು ಇಲ್ಲ ನೋಡೋಣ ಇದೊಂದು ಸರಿ ಹಾಕ್ತೀನಿ ರೀ ಅಂತೇಳ್ಬಿಟ್ಟು ಹಾಕಿದಾನೆ. ಹಾಗಾಗಿ ಸುತ್ತಮುತ್ತಲು ಎಲ್ಲ ಹಳ್ಳಿಯಿಂದ ಬಂದಿದ್ದಾರೆ ಜನ, ಬರೀ ನಮ್ಮೂರಿನವರೇ ಇಲ್ಲ, ಸುತ್ತಮುತ್ತಲ ಒಂದು 4-5 ಹಳ್ಳಿ ಸಾಲ್ಕಟ್ಟಿ, ಮಿಟ್ಲುಕಟ್ಟಿ, ಜರಿಕಟ್ಟಿ, ಕುಣಿಬೆಳಕೆರೆ, ಆಮೇಲೆ ಈ ಕಡೆ ಕಡ್ಲೆಗೊಂದಿ, ಈ ಭಾಗದಿಂದ ಎಲ್ಲ ಅಕ್ಕಪಕ್ಕದ ಹಳ್ಳಿ ಎಲ್ಲ ಜನರು ಕೂಡ ಇವತ್ತು ಬಂದು ಭಾಗವಹಿಸಿರೋದನ್ನು ನಾವು ಕಾಣ್ತೀವಿ. ಅನೇಕ ಜನ, ಅನೇಕ ವಯಸ್ಸಿನವರು, 90 ವರ್ಷದ ಮೇಲಿನ ವಯಸ್ಸಿನವರು ಭಾಳಷ್ಟು ಜನ ಇದ್ದಾರೆ. ಎಲ್ಲರಿಗೂ ಅದರ ಅವಶ್ಯಕತೆ ಇದೆ ಅನ್ನೋದು ನನಗೆ ಈಗ ಅರಿವಾಯಿತು. ನಾವು ಈ ಸರಿ ಏನು ಜನನೇ ಆಗೋದಿಲ್ಲ ಅಂದ್ವಿ, ಈ ಸರಿ ಈ 2 ಕ್ಯಾಂಪ್ಗಿಂತಲೂ ಹೆಚ್ಚಿನ ಜನ ಇವತ್ತು ಬಂದಿದ್ದಾರೆ. ಅಂದರೆ ಜನರಿಗೆ ಇದರ ಅವಶ್ಯಕತೆ ಐತಿ ಅಂತಕ್ಕಂಥದ್ದು ಇದು ಸಾಬೀತುಪಡಿಸ್ತದೆ. 84 ಜನರದ್ದು ಈಗಾಗಲೇ ನೋಂದಣಿಯನ್ನು ಮಾಡಿಸ್ಕೊಂಡಿದ್ದಾರಂತೆ. ಇನ್ನೂ ಬರ್ತಲೇ ಇದ್ದಾರೆ ಜನ. ಈಗ ಅದೇ ಅಜ್ಜಿ ಬಂದು ಕೂತಿದೆ ಇಲ್ಲಿ. ಅದು
ಆರೋಗ್ಯ ತಪಾಸಣೆ ಶಿಬಿರದ ಜೊತೆ ಜೊತೆಗೆ ಮನುಷ್ಯನ ಜೀವನಕ್ಕೆ ಬೆಳಕಾಗುವಂಥ, ಕತ್ತಲಿಂದ ಬೆಳಕಿನಡೆಗೆ ತರ್ತಕ್ಕಂಥ ದೃಷ್ಟಿದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ವೀರೇಶ್ NP ಅಂತಕ್ಕಂಥವನು ಯಾವುದೇ ಫಲ ಅಪೇಕ್ಷೆಗಳನ್ನು ಬಯಸದೆ ಕೇವಲ ಸೇವೆಯೇ ತನ್ನ ಜೀವನದ ಅಂಗ ಅಂತ ಹೇಳಿ ಕೇವಲ ದುಡ್ಡು ಇರ್ತಕ್ಕಂಥವ್ರು ಎಲ್ಲೆಲ್ಲಾದರೂ ಹೋಗಿ ಅವರವ್ರ ವ್ಯವಸ್ಥೆಯಿಂದ ಮಾಡ್ಕೋಬೋದು. ಆದರೆ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನರನ್ನು ಗುರುತಿಸಿ ಅವರನ್ನು ಕರೆತಂದು ಅವರ ಬಾಳಿಗೆ ಕತ್ತಲಾಗಿರ್ತಕ್ಕಂಥದ್ದನ್ನು ಬೆಳಕು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ವೀರೇಶ್ NP ಅಂತಕ್ಕಂಥವನು ಯುವನಾಯಕ. ಈತ ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳದೆ, ರಾಜಕೀಯ ನಿರೀಕ್ಷೆಯನ್ನೂ ಇಲ್ಲ, ಯಾವುದೇ ಆರ್ಥಿಕ ನಿರೀಕ್ಷೆಯನ್ನು ಇಟ್ಕೊಳ್ಳದೆ, ಕೇವಲ ಸೇವೆಯೇ ನನ್ನ ಧ್ಯೇಯ ಅನ್ನುವಂಥ ಉದ್ದೇಶದಿಂದ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ. ಕೇವಲ ಆರೋಗ್ಯದ ಬಗ್ಗೆ ಅಷ್ಟೇ ಅಲ್ಲದೆ ಸಹಿತ ಅವನು ಆಧ್ಯಾತ್ಮಿಕವಾಗಿಯೂ ಸಹಿತ ಅನೇಕ ಮಠಮಾನ್ಯಗಳಲ್ಲಿಯೂ ಸಹ ಹೋಗಿ ಧರ್ಮ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಅನೇಕ ಧರ್ಮ ಕಾರ್ಯಗಳಲ್ಲಿ ಅನೇಕ ಪೂಜ್ಯರ ಮಹಾ ಸನ್ನಿಧಿಗಳ ಸೇವೆಯನ್ನು ಸಹ ಮಾಡಿರ್ತಕ್ಕಂಥವನು. ಅಂದರೆ ಇದರ ಅರ್ಥ ಈ ವಯಸ್ಸಿನಲ್ಲಿಯೇ ಈತ ಆಧ್ಯಾತ್ಮಿಕವಾಗಿ ಆರೋಗ್ಯಿಕವಾಗಿ ಜನರಿಗೆ ಏನಾದರೂ ತನ್ನ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ತನ್ನ ಮನೆಯ ಪರಿಸ್ಥಿತಿನೂ ಸಹಿತ ಅಷ್ಟೊಂದು ಸುಧಾರಿಸಿಲ್ಲ. ಅನೇಕ ಜನರು ದುಡ್ಡಿದ್ದವರು ಇದ್ದಾರೆ ಊರಲ್ಲಿ, ಅನೇಕ ವ್ಯವಸ್ಥೆಯನ್ನು ಹೊಂದಿದವರು ಇದ್ದರೂ ಸಹಿತ, ಶ್ರೀಮಂತರು ಇದ್ದರೂ ಸಹಿತ ಇಂತಹ ಕಾರ್ಯಕ್ಕೆ ತನ್ನನ್ನೇ ತಾನು ತೊಡಗಿಸಿಕೊಂಡು ಜನಸೇವೆ, ಜನಾರ್ದನ ಸೇವೆ, ಜನಸೇವೆ, ಈಶ ಸೇವೆ ಎನ್ನುವಂಥ ಮಹೋದಯ ಉನ್ನತ ಉದ್ದೇಶವನ್ನು ಇಟ್ಟುಕೊಂಡು ಇಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ವೀರೇಶಿಗೆ ಇನ್ನೂ ಇಂಥ ಹೆಚ್ಚಿನ ಸೇವೆಗಳನ್ನು ಮಾಡ್ತಕ್ಕಂಥ ಅವಕಾಶವನ್ನು ಅವನು ಮಾಡಿರ್ತಕ್ಕಂಥ ಸತ್ಕಾರ್ಯಗಳೇ ಅವನನ್ನು ಈ ಮಟ್ಟಕ್ಕೆ ತರಲಿಕ್ಕೆ ಸಾಧ್ಯತೆ ಇದೆ. ಅವನು ಮಾಡತಕ್ಕಂಥ ಕಾರ್ಯಕ್ಕೆ ಗ್ರಾಮ ಮಟ್ಟದಲ್ಲಿ ಯಾವುದೇ ರೀತಿಯಿಂದ ಸಹಕಾರವನ್ನು ಕೊಡದೇ ಇದ್ದರೂ ಸಹಿತ ಅವನು ಯಾರು ಕೊಡಲಿ ಬಿಡಲಿ, ಯಾರೇನಾದರೂ ಅನ್ಲಿ ಮಾಡಲಿ, ನನ್ನ ಕೆಲಸವನ್ನು ನಾನು ಮಾಡ್ತೀನಿ ಅಂತಕ್ಕಂಥ ಉದ್ದೇಶದಿಂದ ಸಮಾಜ ಸೇವೆಗಾಗಿ ತನ್ನನ್ನು ತಾನು ತೊಡಗಿಸಿಕೊಂಡದನ. ಅವನಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಆರೈಸವನ್ನು ನಮ್ಮ ಗ್ರಾಮದ ವತಿಯಿಂದ ಎಲ್ಲರೂ ಸಹಿತ ಆತನಿಗೆ.